ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ದೇಶದಿಂದ ಪಾಕಿಗಳ ಓಡಿಸಲು ಅಮಿತ್ ಶಾ ಕರೆ, ಗಡುವಿಗೆ ಮುಂಚೆ ಭಾರತ ಬಿಟ್ಟು ತೊಲಗುವಂತೆ ಮಾಡಿ, ರಾಜ್ಯಗಳಿಗೆ ಕೇಂದ್ರ ಸಚಿವ ಸೂಚನೆ. ಉಗ್ರರಿಗಾಗಿ ಬೇಟೆ ಶುರು, ಪಹಲ್ಗಾಂ ರಕ್ಕಸರ ಸಂಹಾರಕ್ಕೆ ಭದ್ರತಾ ಪಡೆಗಳ ಕಾರ್ಯಾಚರಣೆ. ಒಂದು ಲಕ್ಷ ನಿವಾಸಿಗಳಿಗೆ ಡಿಜಿಟಲ್ ಹಕ್ಕುಪತ್ರ, ಹಾಡಿ ಹಟ್ಟಿ ತಾಂಡಾ ವಾಸಿಗಳಿಗೆ ಮೇ ಇಪ್ಪತ್ತರಂದು ವಿತರಣೆ, ವರ್ಷಾಂತ್ಯಕ್ಕೆ ಎರಡು ಲಕ್ಷ ಹಂಚಿಕೆ ಗುರಿ, ಸಚಿವ ಕೃಷ್ಣ ಬೈರೇಗೌಡ. ಕೈಗಾರಿಕಾಭಿವೃದ್ಧಿಗೆ ರಾಜ್ಯ ಕ್ರಮ, ದುಂಡುಮೇಜಿನ ಸಭೆಯಲ್ಲಿ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ ಭರವಸೆ. ಖ್ಯಾತ ಬಾಹ್ಯಾಕಾಶ ವಿಜ್ಞಾನಿ ಕೆ. ಕಸ್ತೂರಿರಂಗನ್ ನಿಧನ, ಒಂಬತ್ತು ವರ್ಷಗಳ ಕಾಲ ಇಸ್ರೋ ಮುನ್ನಡೆಸಿದ್ದ ವಿಜ್ಞಾನಿ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಕಾವೇರಿ ಆರತಿ, ವಾರದಲ್ಲಿ ನೀಲನಕ್ಷೆ, ಕೆಆರ್ಎಸ್ ಬೃಂದಾವನ ಉದ್ಯಾನದಲ್ಲಿ ಸ್ಥಳ ಪರಿಶೀಲಿಸಿದ ಉಪಮುಖ್ಯಮಂತ್ರಿ. ಬೆಲೆ ಏರಿಕೆ ಖಂಡಿಸಿ ರಾಜ್ಯ ಸರ್ಕಾರದ ವಿರುದ್ಧ ಧರಣಿ, ನಾಡಿದ್ದಿನಿಂದ ಮೂರು ದಿನ ಬಿಬಿಎಂಪಿ ಕಚೇರಿಗಳ ಬಳಿ ಬಿಜೆಪಿ ಹೋರಾಟ. ಇಂದು ಜಿಕೆವಿಕೆ ಆವರಣದಲ್ಲಿ ರೈತ ಸಂತೆ, ಇಂದಿನಿಂದ ನಮ್ಮ ಬೆಳೆಗೆ ನಮ್ಮದೇ ಬೆಲೆ. ರಾಜಧಾನಿಗೆ ಮತ್ತೊಂದು ಲಾಲ್ಬಾಗ್, ಶೀಘ್ರವೇ ಸಸ್ಯೋದ್ಯಾನಕ್ಕೆ ಶಂಕುಸ್ಥಾಪನೆ, ನೂರ ಐವತ್ಮೂರು ಎಕರೆ ಪ್ರದೇಶದಲ್ಲಿ ನಿರ್ಮಾಣ. ಏಷ್ಯಾ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್, ಭಾರತ ತಂಡದಲ್ಲಿ ಐವತ್ತೊಂಬತ್ತು ಅಥ್ಲೆಟ್ಗಳು.